ಸ್ನೇಹಿತರೆ, ಮಹಿಳೆಯರಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಕೊಡುವಂತಹ ಸ್ವಂತ ಉದ್ಯೋಗಕ್ಕೆ ಮೂರು ಲಕ್ಷವರೆಗಿನ ಸಾಲ ಮತ್ತು ಒಂದೂವರೆ ಲಕ್ಷವರೆಗಿನ ಸಬ್ಸಿಡಿ ಅಮೌಂಟ್ ಏನಿದೆ, ಈ ಒಂದು ಯೋಜನೆಗಳಿಗೆ ಅರ್ಜಿ ಸಲ್ಲಿಸೋದಕ್ಕೆ ಇನ್ನು ಕೇವಲ ನಾಲ್ಕು ದಿನಗಳು ಮಾತ್ರ ಬಾಕಿ ಇರುವಂತದ್ದು. ಯಾರೆಲ್ಲ ಈ ಒಂದು ಯೋಜನೆಗಳಿಗೆ ಅಂದ್ರೆ ಸ್ವಂತ ಉದ್ಯೋಗವನ್ನು ಕೈಗೊಳ್ಳೋದಕ್ಕೆ, ಸ್ವಂತ ಬಿಸ್ನೆಸ್ ಅನ್ನ ಮಾಡೋದಕ್ಕೆ, ಟೈಲರ್ ಅಂಗಡಿ ಆಗಿರ್ಬೋದು, ತರಕಾರಿ ಅಂಗಡಿ ಆಗಿರ್ಬೋದು, ಹೋಟೆಲ್ ಆಗಿರ್ಬೋದು, ಟೀ ಅಂಗಡಿ ಅಥವಾ ಕಿರಾಣಿ ಅಂಗಡಿ ಆಗಿರ್ಬೋದು ಇತ್ಯಾದಿಗಳು ಇಲ್ಲಿರುವಂತಹ ಲಿಸ್ಟ್ ಅಲ್ಲಿ ಬಿಟ್ಟು ಬೇರೆ ಯಾವ್ದಾದ್ರು ನೀವು ಸ್ವಂತ ಉದ್ಯೋಗಕ್ಕೆ ನೀವೇನಾದ್ರೂ ಪ್ಲಾನ್ ಮಾಡ್ತಾ ಇದೀರಾ ಅಂತಂದ್ರೆ ಅದಕ್ಕೆ ಸಾಲ ಮತ್ತೆ ಸಬ್ಸಿಡಿ ಕೊಡ್ತಾರೆ. ಇದು ಮಹಿಳೆಯರಿಗೆ ಮಾತ್ರ ಇರುವಂತಹ ಒಂದು ಯೋಜನೆ ಆಗಿರುತ್ತೆ. ಹದಿನೆಂಟರಿಂದ ಐವತ್ತೈದು ವರ್ಷಗಳ ಒಳಗಡೆ ಇರುವಂತಹ ಎಲ್ಲಾ ಮಹಿಳೆಯರು ಕೂಡ ಈ ಒಂದು ಯೋಜನೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಕೇವಲ ನಾಲ್ಕು ದಿನಗಳು ಮಾತ್ರ ಬಾಕಿ ಇರುವಂತಹ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಲಾಸ್ಟ್ ಡೇಟ್ ಯಾವಾಗ ಮತ್ತೆ ಎಷ್ಟು ಸಬ್ಸಿಡಿ ಸಿಗುತ್ತೆ, ಎಷ್ಟು ಅಮೌಂಟ್ ಸಾಲ ಸಿಗುತ್ತೆ, ಯಾರ್ಯಾರಿಗೆ ಎಷ್ಟು ಸಿಗುತ್ತೆ ಅಂತ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಇದೇ ರೀತಿ ಹೆಚ್ಚಿನ ಇನ್ಫಾರ್ಮೇಶನ್ ವಿಡಿಯೋಸ್ಗಳಿಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಸ್ವಂತ ಉದ್ಯೋಗ ಮಾಡೋದಕ್ಕೆ ಮೂರು ಲಕ್ಷಗಳವರೆಗಿನ ಸಾಲ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ನೀವು ಯಾವುದೇ ರೀತಿಯಾದಂತ ಸ್ವಂತ ಉದ್ಯೋಗ ಮಾಡೋದಕ್ಕೆ ನಿಮ್ಗೆ ಇಲ್ಲಿ ಸಾಲ ಸಿಗುವಂತದ್ದು ಮೂರು ಲಕ್ಷವರೆಗಿನ ಸಾಲ ಸಿಗುವಂತದ್ದು. ಹದಿನೆಂಟರಿಂದ ಐವತ್ತೈದು ವರ್ಷಗಳ ಒಳಗೆ ಒಳಗಡೆ ಇರುವಂತಹ ಮಹಿಳೆಯರು ಈ ಒಂದು ಯೋಜನೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಮೊದಲನೇದು ಯಾವ ಯೋಜನೆ ಅಂತ ನೋಡೋದಾದ್ರೆ udyogini yojane. ಉದ್ಯೋಗಿನಿ ಯೋಜನೆಯಲ್ಲಿ ಸಾಲ ಮತ್ತೆ ಸಬ್ಸಿಡಿ ಎಷ್ಟು ಸಿಗುತ್ತೆ ಅಂತ ನಿಮ್ಗೆ ಇಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಇಲ್ಲಿ ಸಾಮಾನ್ಯ ವರ್ಗದ ಜನರಿಗೆ ನೀವು ಇಲ್ಲಿ ನೋಡ್ತಿರ್ಬೋದು, ಸಾಮಾನ್ಯ ವರ್ಗದ ಜನರಿಗೆ ಆ ಜನರಲ್ ಕ್ಯಾಟಗರಿ ಅವರು, ಸಾಮಾನ್ಯ ವರ್ಗದ ಜನರ ಜನರಲ್ ಕ್ಯಾಟಗರಿ ಅವರಿಗೆ ಮೂರು ಲಕ್ಷವರೆಗಿನ ಸಾಲ ಸಿಗುವಂತದ್ದು. ಸೊ ಓಕೆನಾ, ಇಲ್ಲಿ ಮೂರು ಲಕ್ಷಗಳವರೆಗಿನ ಸಾಲ ಸಿಗುತ್ತೆ. ಸಬ್ಸಿಡಿ ಮೂವತ್ತು ಪರ್ಸೆಂಟ್ ಸಿಗುವಂತದ್ದು. ಜನರಲ್ ಜನರಲ್ ಕ್ಯಾಟಗರಿಗೆ ಮೂವತ್ತು ಪರ್ಸೆಂಟ್ ವರೆಗಿನ ಒಂದು ಸಬ್ಸಿಡಿ ಸಿಗುವಂತದ್ದು. ಎಕ್ಸಾಂಪಲ್ಗೆ ನೀವು ಮೂರು ಲಕ್ಷ ಸಾಲ ತಗೋತೀರಾ ಅಂತಂದ್ರೆ ನಿಮ್ಗೆ ಅಲ್ಲಿ ತೊಂಬತ್ತು ಸಾವಿರ ಸಬ್ಸಿಡಿ ಅಂದ್ರೆ ತರ್ಟಿ ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ. ಈ ಒಂದು ಸಬ್ಸಿಡಿ ಅಮೌಂಟ್ ಅನ್ನ ನೀವು ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ. ಇದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ನಿಮ್ಗೆ ಸಬ್ಸಿಡಿ ರೂಪದಲ್ಲಿ ಕೊಡುವಂತದ್ದು, ಉಚಿತವಾಗಿ ಕೊಡುವಂತದ್ದು. ಇನ್ನು ಉಳಿದಂತಹ ಸಾಲವನ್ನು ನೀವು ತೀರಿಸಬೇಕಾಗುತ್ತೆ. ಸೊ ಓಕೆನಾ, ಸಬ್ಸಿಡಿ ಹಣ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ನಿಮ್ಗೆ ಅಂದ್ರೆ ಕೊಡುತ್ತೆ. ಇಲ್ಲಿ ವಾರ್ಷಿಕ ಆದಾಯ ಒಂದು ಪಾಯಿಂಟ್ ಐದು ಲಕ್ಷ ಅಂದ್ರೆ ಒಂದು ಲಕ್ಷದ ಐವತ್ತು ಸಾವಿರ ಒಳಗಡೆ ಇರುವಂತಹ ಹದಿನೆಂಟರಿಂದ ಐವತ್ತೈದು ವರ್ಷಗಳ ಒಳಗಡೆ ಇರುವಂತಹ ಎಲ್ಲಾ ಮಹಿಳೆಯರು ಅಂದ್ರೆ ಜನರಲ್ ಜನರಲ್ ಕ್ಯಾಟಗರಿಯವರು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಜನರಲ್ ಕ್ಯಾಟಗರಿ ಬಿಟ್ಟು ಬೇರೆ ಕ್ಯಾಟಗರಿ ಅರ್ಜಿ ಸಲ್ಲಿಸೋಕೆ ಆಗೋದಿಲ್ವಾ ಅಂತ ಕೇಳಿದ್ರೆ ಅವರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಸೊ ಉದ್ಯೋಗಿ ಯೋಜ ಉದ್ಯೋಗಿನಿ ಯೋಜನೆಯಲ್ಲಿ ಸಾಮಾನ್ಯ ವರ್ಗದ ಮಹಿಳೆಯರಿಗೆ ಜನರಲ್ ಕ್ಯಾಟಗರಿ ಅವರಿಗೆ ಮೂರು ಲಕ್ಷವರೆಗೂ ಸಾಲ ಸಿಗುತ್ತೆ, ಮೂವತ್ತು ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ. ಅಂದ್ರೆ ಒಂದು ಲಕ್ಷದಲ್ಲಿ ಆ ಮೂವತ್ತು ಸಾವಿರ ಸಬ್ಸಿಡಿ ಸಿಗುವಂತದ್ದು. ಸೊ ಇದು ಸಾಮಾನ್ಯ ವರ್ಗದ ಜನರಿಗೆ. ಇನ್ನು S C S T category ಅವರಿಗೆ ನೋಡೋದಾದ್ರೆ ಎಸ್ ಸಿ ಎಸ್ ಟಿ ಕ್ಯಾಟಗರಿಗೆ ಎಷ್ಟು ಸಿಗುತ್ತೆ ಅಂತ ನೋಡೋಣ. ಇಲ್ಲಿ ನೀವು ನೋಡ್ತಿರ್ಬೋದು, ಉದ್ಯೋಗಿ ಯೋಜನೆ ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಮಹಿಳೆಯರಿಗೆ ಈ ಒಂದು ಯೋಜನೆಯಲ್ಲಿ ಒಂದು ಲಕ್ಷದಿಂದ ನೀವು ಎಷ್ಟು ಬೇಕಾದ್ರೂ ತಗೋ, ಒಂದು ಲಕ್ಷದಿಂದ ಮೂರು ಲಕ್ಷವರೆಗಿನ ಸಾಲ ಬೇಕಾದ್ರೆ ನೀವು ತಗೋಬಹುದು. ಎರಡು ಲಕ್ಷ ಬೇಕಾದ್ರೂ ತಗೋಬಹುದು, ಮೂರು ಲಕ್ಷ ಬೇಕಾದ್ರೂ ತಗೋಬಹುದು. ಇಲ್ಲಿ ಒಂದು ಲಕ್ಷದಿಂದ ಮೂರು ಲಕ್ಷ ಅಂತ ಕೊಟ್ಟಿದ್ದಾರೆ, ಸಾಲ ತಗೋಬಹುದು. ಸಬ್ಸಿಡಿ ಇಲ್ಲಿ ನಿಮ್ಗೆ ಫಿಫ್ಟಿ ಪರ್ಸೆಂಟ್ ಇರುತ್ತೆ ಸ್ನೇಹಿತರೆ. ಇಲ್ಲಿ ಸಾಮಾನ್ಯ ವರ್ಗದವ್ರಿಗೆ ಕೇವಲ ತರ್ಟಿ ಪರ್ಸೆಂಟ್ ಇದ್ದು ಇಲ್ಲಿ ಫಿಫ್ಟಿ ಪರ್ಸೆಂಟ್ ಇದೆ. ಎಸ್ ಸಿ ಎಸ್ ಟಿ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಮಹಿಳೆಯರಿಗೆ ಫಿಫ್ಟಿ ಪರ್ಸೆಂಟ್ ಇಲ್ಲಿ ನಿಮ್ಗೆ ಸಿಗುತ್ತೆ. ಉದಾಹರಣೆಗೆ ನೀವು ಮೂರ್ ಲಕ್ಷ ಸಾಲ ತಗೊಂತೀರಾ ಅಂತಂದ್ರೆ ನಿಮ್ಗೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಒಂದೂವರೆ ಲಕ್ಷ ನಿಮ್ಗೆ ಸಬ್ಸಿಡಿ ಸಿಗುತ್ತೆ. ಇದೊಂದು ದೊಡ್ಡ ಅಮೌಂಟ್ ಅಂತಾನೆ ಹೇಳ್ಬೋದು, ಒಂದೂವರೆ ಲಕ್ಷ ಸಬ್ಸಿಡಿ ಸಿಗುವಂತದ್ದು. ಸೊ ಹಾಗಾಗಿ ಯಾರೆಲ್ಲ ಸ್ವಂತ ಉದ್ಯೋಗ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಮಹಿಳೆಯರು, ಈ ಒಂದು ಎಸ್ ಸಿ ಎಸ್ ಟಿ ಅಥವಾ ಯಾರೆಲ್ಲ ಸಾಮಾನ್ಯ ವರ್ಗದ ಜನರು ಇದ್ದೀರಾ ಅವರು ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನು ಉಳಿದಂತಹ ಸಬ್ ಈ ಎಸ್ ಸಿ ಎಸ್ ಟಿ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಏನು ಸಬ್ಸಿಡಿ ಕೊಡ್ತಾರಲ್ಲ, ಇದನ್ನ ನೀವು ತೀರಿಸುವಂತ ಅವಶ್ಯಕತೆ ಇರೋದಿಲ್ಲ, ಅದನ್ನ ಸರ್ಕಾರ ಕೊಡುತ್ತೆ. ಇನ್ನು ಒಂದೂವರೆ ಲಕ್ಷ ನೀವು ಕಟ್ಟಬೇಕು. ಅಂದ್ರೆ ಎಕ್ಸಾಂಪಲ್ಗೆ ನೀವು ಮೂರ್ ಲಕ್ಷ ಸಾಲ ಸಾಲ ತಗೊಂತೀರಾ ಅಂದ್ರೆ ಒಂದೂವರೆ ಲಕ್ಷ ನಿಮ್ಗೆ ಸಬ್ಸಿಡಿ ಸಿಗುತ್ತೆ. ಇನ್ನು ಒಂದೂವರೆ ಲಕ್ಷ ನೀವು ಸಾಲವಾಗಿ ತೀರಿಸಬೇಕು. ವಾರ್ಷಿಕ ಆದಾಯ ಎರಡು ಲಕ್ಷಗಳ ಒಳಗಡೆ ಇರ್ಬೇಕಾಗುತ್ತೆ. ಇನ್ನು ಸಬ್ಸಿಡಿ ಹಣವನ್ನು ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಕೊಡುವಂತದ್ದು. ಸೊ ನಿಮ್ಗೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಉದ್ಯೋಗಿ ಉದ್ಯೋಗಿನಿ ಯೋಜನೆಯಲ್ಲಿ ಸಾಲ ಮತ್ತು ಸಬ್ಸಿಡಿ ಸಿಗುತ್ತೆ. ಸಾಮಾನ್ಯ ವರ್ಗದ ಜನರಿಗೆ ಮೂರು ಲಕ್ಷ ಸಾಲ ಸಿಗುತ್ತೆ, ಅದರಲ್ಲಿ ತರ್ಟಿ ಪರ್ಸೆಂಟ್ ನಿಮ್ಗೆ ಸಬ್ಸಿಡಿ ಸಿಗುತ್ತೆ. ಅಂದ್ರೆ ನೀವು ಅದನ್ನು ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ. ಇನ್ನು ಉಳಿದಂತಹ ಅಮೌಂಟ್ ಅನ್ನ ನೀವು ಕಟ್ಟಬೇಕಾಗುತ್ತೆ. ಸೊ ಇದು ಜನರಲ್ ಕ್ಯಾಟಗರಿ ಅವರಿಗೆ. ಇನ್ನು S C S T category ಅವರಿಗೆ ಅವ್ರಿಗೆ ಮೂರು ಲಕ್ಷ ಒಂದು ಲಕ್ಷದಿಂದ ಮೂರು ಲಕ್ಷ ವರೆಗಿನ ಒಂದು ಸಾಲ ಸಿಗುತ್ತೆ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ನಿಮ್ಗೆ ಸಬ್ಸಿಡಿ ಸಿಗುತ್ತೆ. ಆ ಒಂದು ಅಮೌಂಟ್ ಅನ್ನು ನೀವು ಕಟ್ಟೋ ಹಾಗಿಲ್ಲ. ಇನ್ನು ಉಳಿದಂತಹ ಫಿಫ್ಟಿ ಪರ್ಸೆಂಟ್ ಹಣವನ್ನು ಮಾತ್ರ ನೀವು ಕಟ್ಟಬೇಕಾಗುತ್ತೆ. ಅವರ ವಾರ್ಷಿಕ ಆದಾಯ ಎರಡು ಲಕ್ಷಗಳ ಒಳಗಡೆ ಇರಬೇಕಾಗುತ್ತೆ. ಸೊ ಇದು ಬಿಟ್ಟು ಸ್ಪೆಷಲ್ ಕ್ಯಾಟಗರಿ ಮಹಿಳೆಯರಿಗೂ ಕೂಡ ಇರುವಂತದ್ದು, ವಿಶೇಷ ಮಹಿಳೆಯರಿಗೂ ಕೂಡ ಇರುವಂತದ್ದು. ಸೊ ಅದು ಯಾವ್ದ್ಯಾವ್ದು ಅಂತ ನೋಡೋದಾದ್ರೆ ಇದು udyogini yojane, ಇದು ಜನರಲ್ ಕ್ಯಾಟಗರಿ ಮತ್ತು S C S T category ಅವರಿಗೆ. ನೆಕ್ಸ್ಟ್ dhanashri yojane ಬರುತ್ತೆ. ಜನ dhanashri ಯೋಜನೆಯು ಕರ್ನಾಟಕ ರಾಜ್ಯದಲ್ಲಿ ವಾಸಿಸುತ್ತಿರುವ ಹದಿನೆಂಟರಿಂದ ಅರವತ್ತು ವಯೋಮಿತಿ ಅರವತ್ತು ವಯೋಮಿತಿ ಎಚ್ ಐ ವಿ ಸೋಂಕಿತ ಎಚ್ ಐ ವಿ ಸೋಂಕಿತರು ಅಥವಾ ಬಾಧಿತ ಮಹಿಳೆಯರಿಗೆ ಸ್ವಯಂ ಉದ್ಯೋಗ ಕೈಗೊಳ್ಳಲು ತಲಾ ಮೂವತ್ತು ಸಾವಿರಗಳ ಪ್ರೋತ್ಸಾಹಧನವನ್ನು ಇ ಡಿ ಪಿ ತರಬೇತಿಯೊಂದಿಗೆ ನೀಡಲಾಗುತ್ತದೆ. ಅಂದ್ರೆ ಎಚ್ ಐ ವಿ ಸೋಂಕಿ ಸೋಂಕಿನಿಂದ ಬಳಲುತ್ತಿರುವ ಅಥವಾ ಎಚ್ ಐ ವಿ ಸೋಂಕು ಇರುವಂತವ್ರಿಗೆ ಹದಿನೆಂಟರಿಂದ ಅರವತ್ತು ವರ್ಷದ ಒಳಗಡೆ ಇರುವಂತವ್ರಿಗೆ ಇಲ್ಲಿ ಮೂವತ್ತು ಸಾವಿರ ರೂಪಾಯಿ ನಿಮ್ಗೆ ಫ್ರೀ ಸಿಗುತ್ತೆ. ಇದು ನೀವು ಅರ್ಧನೂ ಕಟ್ಟುವಂತ ಅವಶ್ಯಕತೆ ಇರಲ್ಲ. ಇದು ಮೂವತ್ತು ಸಾವಿರ ರೂಪಾಯಿ ನಿಮ್ಗೆ ಕಂಪ್ಲೀಟ್ ಆಗಿ ಫ್ರೀ ಸಿಗುವಂತದ್ದು. ಅದರ ಜೊತೆಗೆ ನಿಮ್ಗೆ ಇ ಡಿ ಪಿ ನಿಮ್ಗೆ ಟ್ರೈನಿಂಗ್ ಕೂಡ ಸಿಗುವಂತದ್ದು. ಸೊ ಸೊ ಓಕೆನಾ, ಇದು dhanashri yojane. ಇನ್ನು ನೆಕ್ಸ್ಟ್ ಯೋಜನೆ ನೋಡೋದು chethana yojane ಅಂತ ನೋಡೋದು. ದಮನಿತ ಮಹಿಳೆಯರಿಗೆ ನೀವು ನೋಡ್ತಿರ್ಬೋದು, ದಮನಿತ ಮಹಿಳೆಯರಿಗೆ ಆದಾಯೋತ್ಪನ್ನ ಚಟುವಟಿಕೆ ಕೈಗೊಳ್ಳಲು ಅಂದ್ರೆ ಸ್ವಂತ ಉದ್ಯೋಗ ಕೈಗೊಳ್ಳೋದಕ್ಕೆ ಅನು ಅನುವಾಗುವಂತೆ ನಿಗಮದಿಂದ ನೇರವಾಗಿ ತಲಾ ಮೂವತ್ತು ಸಾವಿರ ರೂಪಾಯಿ. ಇದನ್ನು ಕೂಡ ನೀವು ಏನು ಅರ್ಧ ಅಥವಾ ಸೆವೆಂಟಿ ಪರ್ಸೆಂಟ್ ತೀರಿಸುವಂತ ಅವಶ್ಯಕತೆ ಇಲ್ಲ. ಇದು ಕಂಪ್ಲೀಟ್ ಆಗಿ ನಿಮಗೆ ಮೂವತ್ತು ಸಾವಿರ ರೂಪಾಯಿ ಉಚಿತವಾಗಿ ನಿಮ್ಗೆ ಸರ್ಕಾರದಿಂದ ಸಿಗುವಂತದ್ದು. ಇದು ಇದನ್ನು ಕೂಡ ನಿಮ್ಗೆ ಇ ಡಿ ಪಿ ಟ್ರೈನಿಂಗ್ ಜೊತೆಗೆ ಕೊಡ್ತಾರೆ. ಸೊ ಓಕೆನಾ. ಸೊ ನೆಕ್ಸ್ಟ್ ಲಿಂಗತ್ವ ಅಲ್ಪಸಂಖ್ಯಾತ ಪುನರ್ವಸತಿ ಯೋಜನೆ. ಲಿಂಗತ್ವ ಅಲ್ಪಸಂಖ್ಯಾತರನ್ನು ಸಮಾಜದ ಮುಖ್ಯ ವಾಹಿನಿಗೆ ತರುವ ಉದ್ದೇಶದಿಂದ ಎರಡ್ ಸಾವಿರದ ಹನ್ನೆರಡು ಮತ್ತು ಎರಡ್ ಸಾವಿರದ ಹದಿಮೂರ ಎರಡ್ ಸಾವಿರದ ಹದಿಮೂರನೇ ಸಾಲಿನಿಂದ ಈ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗುತ್ತಿದೆ. ಅವರನ್ನು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಸಬಲೀಕರಣಗೊಳಿಸಲು ಆದಾಯೋತ್ಪನ್ನ ಚಟುವಟಿಕೆ ಕೈಗೊಳ್ಳಲು ನಿಗಮದಿಂದ ನೇರವಾಗಿ ತಲಾ ಮೂವತ್ತು ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನವನ್ನು ನೀಡ ಆ ಪ್ರೋತ್ಸಾಹಧನವನ್ನು ಇ ಡಿ ಪಿ ತರಬೇತಿಯೊಂದಿಗೆ ನೀಡಲಾಗುತ್ತದೆ. ಇಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತ ಮಹಿಳೆಯರು ಯಾರಿರ್ತಾರೆ, ಲಿಂಗತ್ವ ಅಲ್ಪಸಂಖ್ಯಾತರ ಮಹಿಳೆಯರು ಯಾರು ಇರ್ತಾರೆ ಅವ್ರಿಗೂ ಕೂಡ ಇಲ್ಲಿ ಮೂವತ್ತು ಸಾವಿರ ರೂಪಾಯಿ ಕಂಪ್ಲೀಟ್ ಆಗಿ ಫ್ರೀ ಸಿಗುತ್ತೆ, ಮತ್ತೆ ಇ ಡಿ ಪಿ ಟ್ರೈನಿಂಗ್ ಜೊತೆಗೆ ಸಿಗುವಂತದ್ದು. ಸೊ ಓಕೆನಾ, ಅವರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇನ್ನು ನೆಕ್ಸ್ಟ್ ದೇವದಾಸಿ ಮಹಿಳೆಯರ ಪುನರ್ವಸತಿ ಯೋಜನೆ, ಇದಕ್ಕೂ ಕೂಡ ಮಾಜಿ ಆ ದೇವದಾಸಿಯರು ಕೂಡ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಇವ್ರಿಗೂ ಕೂಡ ಇಲ್ಲಿ ಮೂವತ್ತು ಸಾವಿರ ರೂಪಾಯಿಗಳ ಫ್ರೀ ಸಿಗುವಂತದ್ದು. ಇಲ್ಲಿ ನೋಡ್ತಿರ್ಬೋದು, ಮೂವತ್ತು ಸಾವಿರ ರೂಪಾಯಿ ಕಂಪ್ಲೀಟ್ ಆಗಿ ಫ್ರೀ ಸಿಗುತ್ತೆ. ಅದರ ಜೊತೆಗೆ ನಿಮ್ಗೆ E D P E D P training ಕೂಡ ಸಿಗುವಂತದ್ದು. ಸೊ ಇಲ್ಲಿ ಆಲ್ಮೋಸ್ಟ್ ಎಲ್ಲಾ ಮಹಿಳೆಯರು ಕೂಡ ಈ ಒಂದು ಯೋಜನೆಗಳಿಗೆ ಅರ್ಜಿ ಸಲ್ಲಿಸಬಹುದಾ ಅಂತ ಚಾನ್ಸ್ ಇದೆ. ಎಲ್ಲರೂ ಕೂಡ ಈ ಒಂದು ಯೋಜನೆ ಅಲ್ಲ ಅಂದ್ರೆ ಎಲ್ಲಾ ಕೆಟಗರಿಯ ಮಹಿಳೆಯರು ಕೂಡ ಈ ಒಂದು ಯೋಜನೆಗಳಿಗೆ ಅರ್ಜಿ ಸಲ್ಲಿಸಬಹುದು. ಹಾಗಾದ್ರೆ ಡಾಕ್ಯುಮೆಂಟ್ಸ್ ಏನೇನ್ ಬೇಕಾಗುತ್ತೆ, ಹೇಗೆ ಅರ್ಜಿ ಸಲ್ಲಿಸೋದು ಅಂತ ನೋಡೋಣ. ಡಾಕ್ಯುಮೆಂಟ್ಸ್ಗಳು ಏನೇನ್ ಬೇಕಾಗುತ್ತೆ ಅಂದ್ರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ ಬೇಕಾಗುತ್ತೆ, ಪ್ರಮಾಣ ಪತ್ರ ಬೇಕಾಗುತ್ತೆ, ಅಂದ್ರೆ ಎಸ್ ಸಿ ಎಸ್ ಟಿ ಆಗಿದ್ರೆ ಪ್ರಮಾಣ ಪತ್ರ ಬೇಕಾಗುತ್ತೆ, ಆದಾಯ ಪ್ರಮಾಣ ಪತ್ರ, ಇನ್ಕಮ್ ಸರ್ಟಿಫಿಕೇಟ್ ಮತ್ತೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಮತ್ತೆ ಬ್ಯಾಂಕ್ ಸೀಡಿಂಗ್ ಅಂದ್ರೆ ಬ್ಯಾಂಕ್ ಸೀಡಿಂಗ್ ಆಗಿರುವಂತ ಕಡ್ಡಾಯ ಇರುತ್ತೆ. ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರ್ಬೇಕು. ಸೊ ಓಕೆನಾ, ಇದಿಷ್ಟು ಡಾಕ್ಯುಮೆಂಟ್ಸ್ಗಳು. ಸೊ ಇನ್ನು ನೆಕ್ಸ್ಟ್ ಅರ್ಜಿ ಹಾಕೋದು ಹೇಗೆ ಅಂತ ನೋಡ್ತೀರಾ, ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾಗುತ್ತೆ. ಆನ್ಲೈನ್ ಅಲ್ಲಿ ನಾವು ಪಬ್ಲಿಕ್ ಲಾಗಿನ್ ಅಲ್ಲಿ ಹಾಕೋದಕ್ಕೆ ಆಗೋದಿಲ್ಲ. ಅದ್ರ ಬದಲಾಗಿ ಗ್ರಾಮ ಒನ್, ನೀವು ಇಲ್ಲಿ ನೋಡ್ತಿರ್ಬೋದು, ಗ್ರಾಮ ಒನ್, ಕರ್ನಾಟಕ ಒನ್ ಮತ್ತೆ ಬೆಂಗಳೂರು ಒನ್ ಅಲ್ಲಿ ನೀವು ಅರ್ಜಿಯನ್ನ ಹಾಕ್ಬೋದು. ಲಾಸ್ಟ್ ಡೇಟ್ ಬಂದ್ಬಿಟ್ಟು ಇಪ್ಪತ್ತೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ತಾರೀಕು. ನೀವೇನು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿದ್ರಲ್ಲ, ಸೊ ಅದೇ ಒಂದು ಸೇವಾ ಕೇಂದ್ರಗಳಲ್ಲಿ ನೀವು ಅರ್ಜಿಯನ್ನ ಹಾಕ್ಬೋದು. ಲಾಸ್ಟ್ ಡೇಟ್ ಬಂದ್ಬಿಟ್ಟು ಇಪ್ಪತ್ತ ಎರಡು, ಇನ್ನು ಕೇವಲ ನಾಲ್ಕು ದಿನಗಳು ಮಾತ್ರ ಬಾಕಿ ಇರುವಂತದ್ದು. ಸೊ ನೀವು ಡೇಟ್ ನೋಡ್ಕೊಂಡು ಹೋಗಿ ಅರ್ಜಿಯನ್ನು ಹಾಕ್ ಹಾಕೋದು ತುಂಬಾ ಒಳ್ಳೇದು ಆದಷ್ಟು ಬೇಗ. ಇನ್ನು ಯಾರ್ಯಾರಿಗೆಲ್ಲ ಈ ಒಂದು ಮಾಹಿತಿ ಅವಶ್ಯಕತೆ ಇರುತ್ತೆ ದಯವಿಟ್ಟು ಅವ್ರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.